ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ಭರ್ಜರಿಯಾಗಿ ಮ್ಯಾಚನ್ನು ವಿನ್ ಆದ ಬಳಿಕ RCB table toppers ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ 10ರಲ್ಲಿ 7 ವಿನ್ ಆಗಿ 3 ಸೋಲೋ ಮುಖಾಂತರ ಮೊದಲನೇ ಸ್ಥಾನದಲ್ಲಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ಸೊ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಆಲ್ಮೋಸ್ಟ್ ಹಾದಿ ಸುಲಭವಾಗಿದೆ, ಹಾಗೆಯೇ ಆಲ್ಮೋಸ್ಟ್ ಕನ್ಫರ್ಮ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು, ಒಂದು 90%. ಸೊ ಹಾಗಾದರೆ ಟಾಪ್ 2 ಉಳಿಯೋದಕ್ಕೆ ಇನ್ನೆಷ್ಟು ಪಂದ್ಯ ಗೆಲ್ಲಬೇಕಾಗ್ಬೋದು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಪಂದ್ಯ ಬಳಿಕ ಪಾಯಿಂಟ್ಸ್ ಟೇಬಲ್ ಹೀಗಾಗಿದೆ. RCB top of the ಟೇಬಲ್ಗೆ ಹೋಗ್ತಾರೆ. 10ರಲ್ಲಿ 7 ವಿನ್ ಆಗೋ ಮುಖಾಂತರ 14 ಪಾಯಿಂಟ್ ಹಾಗೆಯೇ 0.5 ರನ್ ರೇಟ್ನೊಂದಿಗೆ ಮೊದಲ ಸ್ಥಾನದಲ್ಲಿದ್ದರೆ, GT 8ರಲ್ಲಿ 6 ವಿನ್ ಆಗಿದ್ದಾರೆ. ಇವರಿಗೆ 8 ಮ್ಯಾಚ್ ಆಗಿರೋದ್ರಿಂದ ಸೊ ಅವ್ರಿಗೂ ಕೂಡ ಟಾಪ್ ಬರೋ ಚಾನ್ಸಸ್ಗಳು ತುಂಬಾ ಇದೆ. ಸೊ ರನ್ ರೇಟ್ ಕೂಡ 1.1 ಇದೆ ಅವ್ರದ್ದು. ಸೊ ಹಾಗಾಗಿ GT ಕೂಡ ಇವತ್ತಿನ ಪಂದ್ಯ ಏನಾದರೂ ಗೆದ್ದರೆ ಟಾಪ್ ಆಫ್ the ಟೇಬಲಲ್ಲಿ straight away ಬರ್ತಾರೆ. ಸೊ ಅದಾದ ಬಳಿಕ MI ಸಖತ್ ಕಂಬ್ಯಾಕ್ ಮಾಡಿದೆ. 5 ವಿಕ್ಟ್ರಿ ಬ್ಯಾಕ್ ಟು ಬ್ಯಾಕ್ 5 ವಿಕ್ಟ್ರಿ ಪಡೆದಿದ್ದಾರೆ ಮುಂಬೈ ಇಂಡಿಯನ್ಸ್ ತಂಡ. ಸೊ ಅವ್ರಿಗೂ ಕೂಡ ಸಖತ್ ಚಾನ್ಸ್ ಇದೆ ಇವಾಗ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಸೊ ಅದಾದ ಬಳಿಕ DC ಇದ್ದಾರೆ. DCಗೂ ಕೂಡ 9 ಪಂದ್ಯ ಆಗಿರೋದು. ಇನ್ನೊಂದು ಪಂದ್ಯ ವಿನ್ ಆದರೆ ಸೇಮ್ RCB ಥರನೇ ಆಗುತ್ತೆ ಅವ್ರದ್ದು. ಸೊ ಸಖತ್ ಹೈ ಲೆವೆಲ್ ಕಾಂಪಿಟೇಷನ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು PBKS LSG ಕೂಡ ಮರೆಯೋ ಹಾಗಿಲ್ಲ. 9ರಲ್ಲಿ 5 ಇದ್ದಾರೆ ಪಂಜಾಬ್ ಕಿಂಗ್ಸು, 10ರಲ್ಲಿ 5 ಇದ್ದಾರೆ LSG. So ಇವ್ರಿಗೂ ಕೂಡ ಆಲ್ಮೋಸ್ಟ್ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ಉಳಿದ ಪಂದ್ಯಗಳು ಅವರವರ ನಡುವೆನೇ ಇರೋದ್ರಿಂದ ಸ್ವಲ್ಪ ಏನೇನೋ ಏರುಪೇರು ಆಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದರೆ GTಗೆ ಮುಂದೆ ಇರೋ ಪಂದ್ಯಗಳಂದರೆ RR, SRH, MI, DC ಹಾಗೆಯೇ LSG. So ಈ ಥರ ಹೀಗೆ ಟಾಪಲ್ಲಿರೋ ತಂಡದ ವಿರುದ್ಧ 2 ಪಂದ್ಯ ಇದೆ GT ತಂಡಕ್ಕೆ. ಇನ್ನು ಮುಂಬೈ ತಂಡಕ್ಕೂ ಕೂಡ GT, Punjab ಹಾಗೆಯೇ ಡೆಲ್ಲಿ 3 ಟಾಪಲ್ಲಿರೋ ಟೀಮ್ ಜೊತೆನೇ ಹಾಗೆಯೇ ಪ್ಲೇ ಆಫ್ಸ್ಗೆ ಹೋಗೋ ಪ್ರೊಬ್ಯಾಬಿಲಿಟಿ ಇರೋ ಟೀಮ್ ಜೊತೆಗೇ ಇದೆ ಮುಂಬೈಗೂ ಕೂಡ. ಸೊ ಸ್ವಲ್ಪ ಟೇಬಲ್ ಆ ಕಡೆ ಈ ಕಡೆ ಆಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಇನ್ನು RCB ವಿಚಾರಕ್ಕೆ ಬರೋದಾದರೆ ಮುಂದಿನ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆದರೆ, ಅದಾದ ಬಳಿಕ ಲಕ್ನೋ, ಸನ್ರೈಸರ್ಸ್ ಮತ್ತು Kolkata. So bottom of the table ಇರೋ ತಂಡಗಳ ವಿರುದ್ಧನೇ ಜಾಸ್ತಿ ಮ್ಯಾಚ್ ಇರೋದು. ಸೊ ಹಾಗಾಗಿ ಸ್ವಲ್ಪ ಈಸಿ ಆಗುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. 10ರಲ್ಲಿ 7 ವಿನ್ ಆಗಿದ್ದಾರೆ, 4ರಲ್ಲಿ 1 ವಿನ್ ಆದರೆ 16 ಪಾಯಿಂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತಲುಪ್ತೀವಿ. ಸೊ ಆದರೂ ಕೂಡ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಇನ್ನೊಂದು 2-3 ಪಂದ್ಯ ವಿನ್ ಆಗಿ ಟಾಪ್ 2ದಲ್ಲೇ ಫಿನಿಶ್ ಮಾಡು. ಆಲ್ಮೋಸ್ಟ್ 4ರಲ್ಲಿ 2ರಿಂದ 3 ಪಂದ್ಯ ಗೆದ್ದರೆ ಟಾಪ್ 2ದಲ್ಲೇ ಉಳಿತೀವಿ ಅಂತ ಅನಿಸ್ತಾ ಇದೆ. ಸೊ ಸೇಫರ್ ಸೈಡ್ 3ರಿಂದ 3 ಪಂದ್ಯ ಗೆಲ್ಲಿ ಅಂತ ನಾವು ಆಶಿಸೋಣ. 4ರಲ್ಲಿ 3 ಅಥವಾ 4ಕ್ಕೆ 4 ಪಂದ್ಯ ಗೆದ್ದರೆ ಉತ್ತಮ. ಸೊ 4ಕ್ಕೆ 4 ಗೆದ್ದರೆ ಇನ್ನೂ ಖುಷಿ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ 20 ಪಾಯಿಂಟ್ಸ್ ಇಲ್ಲ 22 ಪಾಯಿಂಟ್ಸಲ್ಲಿ ಎಂಡ್ ಮಾಡಲಿ RCB ಅಂತ ನಾವು ಆಶಿಸೋಣ. ಸೊ ಈ ಥರ ಇದ್ದರೆ ಖಂಡಿತವಾಗ್ಲೂ ಟಾಪ್ 2ನಲ್ಲಿ ಫಿನಿಶ್ ಮಾಡ್ತೀವಿ. ಆ ಅಡ್ವಾಂಟೇಜ್ ಏನು ಸಿಗುತ್ತೆ, ಕ್ವಾಲಿಫೈಯರ್ 1ನಲ್ಲಿ ಏನಾದರೂ ಸೋತರೂ ಕೂಡ ಮತ್ತೊಮ್ಮೆ ಕ್ವಾಲಿಫೈಯರ್ 2 ಆಡಿ ಫೈನಲ್ ತಲುಪೋ ಅವಕಾಶ ಇರುತ್ತೆ ಟಾಪ್ 2 ಇದ್ದರೆ. ಸೊ ಹಾಗಾಗಿ ಟಾಪ್ 2ದಲ್ಲಿ ಫಿನಿಶ್ ಮಾಡಲಿ ಅಂತ ನಾವು ಆಶಿಸೋಣ. ಇನ್ನೊಂದು 2-3 ವಿನ್ ಆದರೆ ಆಲ್ಮೋಸ್ಟ್ ಟಾಪ್ 2ದಲ್ಲೇ ಉಳಿತೀವಿ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಸಖತ್ತಾಗಿ ಆಗತ್ತೆ ಈಗ ಸೆಕೆಂಡ್ ಹಾಫು ಖಂಡಿತವಾಗ್ಲೂ.
ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಎಲ್ಲ ಆಗುತ್ತೆ ಖಂಡಿತವಾಗ್ಲೂ, ಪ್ರತಿ ಸಲ ಆಗೋ ಥರನೇ. ಸೊ RCB ಒಂದು ಟಾಪ್ 2ದಲ್ಲಿ ಇದ್ದರೆ ಸಾಕು ಅಷ್ಟೇ, ಮತ್ತೇನು ಬೇಡ ಅಂತಲೇ ಹೇಳ್ಬೋದು. ಉಳಿದಿದ್ದನ್ನೆಲ್ಲ ಆಮೇಲೆ ನೋಡ್ಕೋತಾರೆ. ಸೊ ಇದಾಗಿತ್ತು ಈ ವಿಡಿಯೋ. ಇನ್ನೊಂದು 2-3 ವಿನ್ ಆದರೆ ಟಾಪ್ 2ದಲ್ಲಿ ಖಂಡಿತವಾಗ್ಲೂ ಇರ್ತಾರೆ. ಸೊ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA match ಕುರಿತು ಏನು ಅನಿಸ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸರಿ ಎಷ್ಟನೇ ಫಿನಿಶ್ ಮಾಡ್ತಾರೆ RCB, ಹಾಗೆಯೇ ಎಷ್ಟು ಪಾಯಿಂಟ್ನಿಂದ ಫಿನಿಶ್ ಮಾಡ್ಬೋದು ಅಂತ ನಿಮ್ಮ ಪ್ರಿಡಿಕ್ಷನನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you.